ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಬಾಳೆಹಣ್ಣಿನ ಕೇಕನ್ನು ಹೇಗೆ ಮಾಡೋದು ನೋಡೋಣ. ಬಾಳೆಹಣ್ಣಿನ ಕೇಕ್ ಸುಲಭವಾಗಿ ಮತ್ತು ಸರಳವಾಗಿ ಮಕ್ಕಳಿಗೆ ಬೇಕನಿಸಿದಾಗ ಮಾಡಿಕೊಡಬಹುದು. ಈಗ ಕೇಕ್ ಮಾಡಲು ಒಲೆ ಹಚ್ಚಿ ಒಲೆಯ ಮೇಲೆ ಒಂದು ಪಾತ್ರೆಯನ್ನು ಇಡಬೇಕು. ಈ ಪಾತ್ರೆಗೆ ಒಂದು ಸ್ಟ್ಯಾಂಡನ್ನು ಇಟ್ಟು ಮೇಲೆ ಮುಚ್ಚಳವನ್ನು ಮುಚ್ಚಿ ಒಂದು 10 ನಿಮಿಷ ಬೇಯಲು ಬಿಡೋಣ ಸಣ್ಣ ಉರಿಯಲ್ಲಿ. ಈಗ ಒಂದು 3 ಬಾಳೆಹಣ್ಣುಗಳನ್ನು ತೆಗೆದುಕೊಂಡಿದ್ದೀನಿ ನಾನು. ನೀವು ದೊಡ್ಡ ಬಾಳೆಹಣ್ಣಿದ್ದರೆ 2 ತಗೋಬೋದು. ಈ ಬಾಳೆಹಣ್ಣುಗಳನ್ನು ಈ ರೀತಿ ತುಂಡುಗಳನ್ನಾಗಿ ಮಾಡಿ ಒಂದು ಮಿಕ್ಸಿ ಪಾತ್ರೆಗೆ ಹಾಕಬೇಕು. ಈಗ ಇದಕ್ಕೆ ಒಂದು ಬಟ್ಲು ಸಕ್ಕರೆಯನ್ನು ಹಾಕಿದ್ದೀನಿ ನಾನು. ಈಗ 5 ಸ್ಪೂನ ಅಡುಗೆ ಎಣ್ಣೆಯನ್ನು ಹಾಕಿದ್ದೀನಿ. 5 ಸ್ಪೂನ್ ಹಾಕಬೇಕು. ಒಂದು ಬಟ್ಲು ಸಕ್ಕರೆ, 3 ಬಾಳೆಹಣ್ಣು, 5 ಸ್ಪೂನು ಅಡುಗೆ ಎಣ್ಣೆಯನ್ನು, ಯಾವುದಾದ್ರೂ ಎಣ್ಣೆ ನಡೀತದೆ, ಅಡುಗೆ ಎಣ್ಣೆಯನ್ನು ಹಾಕಬೇಕು. ಈಗ ಇದನ್ನು ಮಿಕ್ಸಿ ಮಾಡೋಣ. ಈಗ ಇದು ಸಣ್ಣ ಆದ ನಂತರ ತೆಗೆದು ಇದಕ್ಕೆ 1.5 ಬಟ್ಲಿನಷ್ಟು ಮೈದಾ ಹಿಟ್ಟನ್ನು ಹಾಕಿದ್ದೀನಿ. 1 ಬಟ್ಲು ಮತ್ತು ಅರ್ಧ ಬಟ್ಲು, 1.5 ಬಟ್ಲು ಮೈದಾ ಹಿಟ್ಟು, 1 ಬಟ್ಲು ಸಕ್ಕರೆ, ಅರ್ಧ ಬಟ್ಲಷ್ಟು ಹಾಲು ಇಷ್ಟು ಹಾಕಿ ಈಗ 2 ಸ್ಪೂನ್ ಬೆಣ್ಣೆಯನ್ನು ಹಾಕಿದ್ದೀನಿ. ನೀವು ಬೆಣ್ಣೆ ಇಲ್ಲ ಅಂತಂದ್ರೆ ತುಪ್ಪವನ್ನಾದರೂ ಹಾಕಬೇಕು. 2 ಸ್ಪೂನ್ ಬೆಣ್ಣೆ ಹಾಕಿ ಇದನ್ನು ಈಗ ಮತ್ತೊಮ್ಮೆ ಮಿಕ್ಸಿ ಮಾಡೋಣ. ಈಗ ಇದು ಸಣ್ಣಾಗಿದೆ. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿದ್ದೀನಿ. ಈಗ ಇದನ್ನು ಒಂದು ಪಾತ್ರೆಗೆ ತೆಗಿಬೇಕು. ಇದನ್ನು ಒಂದು ಪಾತ್ರೆಗೆ ತೆಗೆದು ಇದಕ್ಕೆ ಒಂದು ಸಾಣಿಗೆಯ ಸಹಾಯದಿಂದ 1 ಸ್ಪೂನಷ್ಟು ಅಡುಗೆ ಸೋಡಾವನ್ನು ಹಾಕಬೇಕು. ಇದಕ್ಕೀಗ 2 ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಇದನ್ನು ಈಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಆದ ನಂತರ ಇದನ್ನು ಒಂದು ಪಾತ್ರೆಗೆ ಬೆಣ್ಣೆ ಅಥವಾ ತುಪ್ಪದಿಂದ ಈ ರೀತಿ ಎಲ್ಲ ಕಡೆ ಹಚ್ಚಬೇಕು. ಯಾಕಂದರೆ ಇದಕ್ಕೆ ಹತ್ತಬಾರ್ದಂಥೇಳಿ, ಹಿಟ್ಟು ಅಂಟ್ಕೋಬಾರ್ದಂಥೇಳಿ ಹಚ್ಚಿದ್ದೀನಿ. ಬೆಣ್ಣೆಯನ್ನು ಎಲ್ಲ ಕಡೆ ಸವರಿ ಈ ಬ್ಯಾಟರನ್ನು ಇದಕ್ಕೆ ಹಾಕಬೇಕು. ಕೇಕ್ ಬ್ಯಾಟರನ್ನು ಹಾಕಿದ ನಂತರ ಪ್ರೆಸ್ ಮಾಡೋ ಹಾಗಿಲ್ಲ, ಮೇಲೇ ಈ ರೀತಿ ಪ್ಲೇನ್ ಆಗೋ ಥರ ಮಾಡಿ ಈಗ ಕೇಕ್ ಬ್ಯಾಟರ್ ರೆಡಿಯಾಗಿದೆ. ಇದಕ್ಕೆ ಮೇಲೆ ಒಂದು ಸ್ವಲ್ಪ ಚೆಂದ ಕಾಣಿಸ್ಬೇಕಂತ ಹೇಳಿ ನಾನು ಗೋಡಂಬಿ ಮತ್ತು ಒಣ ದ್ರಾಕ್ಷಿಯನ್ನು ಹಾಕ್ತಾಯಿದ್ದೀನಿ. ನೀವು ಯಾವುದಾದ್ರೂ ಬೇರೆ ಡ್ರೈ ಫ್ರೂಟ್ಸ್, ನಿಮಗೆ ಇಷ್ಟವಾಗುವಂಥ ಡ್ರೈ ಫ್ರೂಟ್ಸನ್ನು ಹಾಕ್ಬೋದು. ಈಗ ಒಲೆಯ ಮೇಲೆ ಇಟ್ಟಿರ್ತೀವಲ್ಲ, ಆ ಮುಚ್ಚಳವನ್ನು ತೆಗೆದು ಈ ಪಾತ್ರೆಯನ್ನು ಮಧ್ಯದಲ್ಲಿ ನೀಟಾಗಿ ಇಡಬೇಕು. ಇದಕ್ಕೆ ಒಂದು ಪಾತ್ರೆಯನ್ನು ಮುಚ್ಚಿ ಒಂದು 45ರಿಂದ 50 ನಿಮಿಷವರೆಗೆ ಬೇಯಲು ಸಣ್ಣ ಉರಿಯಲ್ಲೇ ಬೇಯಿಸ್ಬೇಕು ಇದನ್ನು. ಈಗ ಕೇಕ್ ರೆಡಿಯಾಗಿದೆ. 45 ನಿಮಿಷ ಆಯಿತು. ಇದನ್ನು ಒಂದು ಸಣ್ಣ ಸ್ಟಿಕ್ ಇದರಿಂದ ನೋಡೋಣ. ಇದು ಅಂಟಲಿಲ್ಲ ಅಂದರೆ ಕೇಕ್ ರೆಡಿ ಆಗಿದೆ ಎಂದರ್ಥ. ಅಂಟಿದ್ರೆ ಮತ್ತೊಂದು 5ರಿಂದ 10 ನಿಮಿಷ ಬೇಯಲು ಬಿಡಬೇಕು. ಇದು ರೆಡಿಯಾಗಿದೆ. ಈಗ ಇದನ್ನು ಆರಲು ಒಂದು ಅರ್ಧ ತಾಸು ಬಿಡಬೇಕು. ಆರಿದ ನಂತರ ಬೇರೆ ಸರ್ವ್ ಮಾಡಬೇಕು. ನೋಡಿ, ಎಷ್ಟು ಚೆಂದಾಗಿ ಬಂದಿದೆ. ಕೇಕ ರೆಡಿಯಾಗಿದೆ. ಈಗ ಕಟ್ ಮಾಡೋಣ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಬೋದು. ನೋಡಿ, ಎಷ್ಟು ಚಂದ ಸ್ಪಾಂಜ್ ಟೈಪ್ ಕೇಕ್ ಎಷ್ಟು ಮೃದುವಾಗಿ ಬಂದಿದೆ. ಹೆಲ್ದಿಯಾಗಿ ಮೃದುವಾಗಿ ಮಾಡಿ ಮಕ್ಕಳಿಗೆ ಬೇಕನ್ಸಿದಾಗ ಮನೆಯಲ್ಲಿ ಮಾಡಿಕೊಡಬಹುದು. ಬಾಳೆಹಣ್ಣಿನ ಕೇಕ್ ತುಂಬ ಚೆನ್ನಾಗಿ ಬರುತ್ತೆ.